ಬಾಕ್ಸ್ಗೆ ಹಾಗೆ ಟಿಫನ್ಗೆ ಅಂತೇಳಿ ಇವತ್ತು ವೀಕಲ್ಲಿ ಒಂದು 3 ಡೇಸ್ನ ಬಟ್ಟೆ ಕೆಲಸ ಏನಿರುತ್ತೆ ಅದು.
ಮಿಲ್ಕಿ ವೈಟು ಆ ಕಲರ್ ಬ್ಲೌಸ್ ಇದು. ಸಿಲಿ ಥರ ನೆಟ್ಟೆಡ್ ಇದೆ. ಸೊ ಇಷ್ಟೇ ನನ್ನ ಹೇರ್ ಸ್ಟೈಲು.
ಫಸ್ಟ್ ಟೈಮ್ ನಾನು ಕೂಡ ಅವ್ರನ್ನ ಮೀಟ್ ಮಾಡ್ತಾ ಇರೋದು. ಪ್ಲಸ್
ಹೊಸದಾಗಿ ಮತ್ತೆ MRI ಮಾಡಿಸಿ ಏನಾದರೂ improve.
Hi friends, welcome back to the channel ShakkuDhanu Kannada vlogs. ಇದು ಥರ್ಸ್ಡೇ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ದಿನ ಹೇಗಾಗುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. I hope ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗುತ್ತೆ ಅಂತೇಳಿ. ಸೊ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಇನ್ನು ಇವಾಗ ತೊಗರಿಕಾಯಿ ಸೀಸನ್ ಆಗಿರೋದ್ರಿಂದ ಹಸಿಕಾಯಿ ಎಲ್ಲ ಕಡೆ ಸಿಗ್ತಾ ಇದೆ. ಸೊ ಮೊನ್ನೆ ನಾನು ಶಾಪಿಂದ ಬರ್ತಾ ಒಂದು ಅರ್ಧ ಕೆಜಿ ತೊಗರಿಕಾಯಿನ ತೊಗೊಂಬಂದಿದ್ದೆ. ಇದರಲ್ಲಿ ಸ್ವಲ್ಪ ಸಾಂಬಾರನ್ನ ಕೂಡ ನೆನೆ ಮಾಡ್ಕೊಂಡಿದ್ದೆ. ಇನ್ನು ಇವತ್ತು ಇನ್ನೂ ಸ್ವಲ್ಪ ಕಾಳಿತ್ತು, ಅದನ್ನ ಹಾಕ್ಬಿಟ್ಟು ಟೊಮೊಟೊ ಬಾತ್ ಮಾಡೋಣ, ಚೆನ್ನಾಗಿರುತ್ತೆ ಅಂತೇಳಿ ಮಕ್ಕಳು ಲಂಚ್ ಬಾಕ್ಸ್ಗೆ ಹಾಗೆ ಟಿಫನ್ಗೆ ಅಂತೇಳಿ ಇವತ್ತು ಟೊಮೊಟೊ ಬಾತ್ನ ಮಾಡ್ತಾ ಇದ್ದೀನಿ. ಇನ್ನು ನಾವು ಕೂಡ ಅಷ್ಟೇ ಲಂಚ್ ಬಾಕ್ಸ್ನ ಏನಾದರೂ ಸಾಂಬಾರು ಏನಾದರೂ ಮಾಡಿರ್ತೀನಿ ಆಲ್ಮೋಸ್ಟ್ ಯಾವಾಗ್ಲೂ ಬೆಳಗ್ಗೆನೇ, ರಾತ್ರಿ ಮತ್ತು ಮಧ್ಯಾಹ್ನಕ್ಕೂ ಅಡುಗೆ ಮಾಡ್ಕೊಂಬಿಡ್ತೀನಿ. ಇವತ್ತು ಎದ್ದಿದ್ದುಟ ಸ್ವಲ್ಪ ಲೇಟಾಗೋಯ್ತು ಅಂತೇಳಿ ಸಾಂಬಾರೇನು ಮಾಡಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ಟಿಫನ್ ಮತ್ತು ಮಧ್ಯಾಹ್ನಕ್ಕೂ ಕೂಡ ನಾನು ನಮಗೆ ಅಂತೇಳಿ ಟೊಮೊಟೊ ಬಾತ್ನೇ ಕೂಡ ಸ್ವಲ್ಪ ಎಕ್ಸ್ಟ್ರಾ ಮಾಡ್ಕೊಂಡಿದ್ದೆ. ಅದನ್ನೇ ಬಾಕ್ಸ್ಗೆ ಕೂಡ ಹಾಕ್ತಾಯಿದ್ದೀನಿ. ಇನ್ನು ಮಕ್ಳಿಗೆ ನಮಗೆಲ್ಲ ಒಟ್ಟಿಗೆ ಬಾಕ್ಸ್ಗೆ ಹಾಕ್ಕೊಂಬಿಡ್ತೀನಿ. ಮತ್ತು ಬಾಕ್ಸ್ ಕಟ್ಟೋ ಥರ ಇರಲ್ಲ, ಎಲ್ಲ ಒಂದು ಸಲ ಹಾಕ್ಕೊಂಬಿಟ್ರೆ ಅವ್ರ ಲಂಚ್ ಬ್ಯಾಗ್ಗೆ ಅವ್ರ ಬಾಕ್ಸು, ಇನ್ನು ನಮ್ಮದು ಊಟದ ಬ್ಯಾಗ್ಗೆ ನಮ್ಮ ಬಾಕ್ಸ್ಗಳನ್ನ ಕಟ್ಕೊಳ್ತೀನಿ. ಇನ್ನು ಧನು ಕೂಡ ಇವತ್ತು ಟಿಫನ್ ಮಾಡಿರಲಿಲ್ಲ, ಲೇಟಾಗಿದ್ದಿದ್ರು. ಅಂದರೆ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ ಚಳಿಗೆ ಬೇಗ ಎದ್ದೊಳಕ್ಕಾಗ್ತಾಯಿಲ್ಲ. ಸೊ ಹಂಗಾಗಿ ನಾವು ಎದ್ದೊಳೋದು ಲೇಟ್ ಆಗ್ತಾಯಿದೆ. ಹಂಗಾಗಿ ಧನು ಕೂಡ ಎದ್ದಿದ್ದು ಲೇಟಾಗೋಯ್ತು. ಇನ್ನು ನನ್ನ ಮಗನಿಗೆ ಸ್ಕೂಲ್ಗೂ ಕೂಡ ಲೇಟ್ ಆಗಿಬಿಡುತ್ತೆ ಅಂತೇಳಿ ಧನು ಕೂಡ ಬಾಕ್ಸ್ನ ಅಂಗಡಿಲೇ ತಿನ್ಕೊಂಡು ತಿನ್ಬಿಡಮ್ಮ ಅಂತೇಳಿ ಹೊರಟ್ರು ನಮ್ಮ ದುರ್ಗಿನ ಕರ್ಕೊಂಡು. ಇನ್ನು ನಾನು ABC juice ಮಾಡ್ಕೊಳ್ಳೋಣ ಅಂತೇಳಿ ಇಲ್ಲಿ ಬೆಟ್ನೆಲ್ಲಿಕಾಯಿ, ಆಮ್ಲ, ಬೆಟ್ನೆಲ್ಲಿಕಾಯಿ, ಬೀಟ್ರೂಟು ಮತ್ತು ಕ್ಯಾರೆಟು ಜೊತೆಗೆ ಸ್ವಲ್ಪ ಕರಿಬೇವಿನ ಸೊಪ್ಪು ಎಲೆಗಳನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಆ್ಯಕ್ಚುಲಿ ABC juice ಬಂದ್ಬಿಟ್ಟು ಆ್ಯಪಲ್ಲು, ಬೀಟ್ರೂಟು, ಕ್ಯಾರೆಟ್ ಬರುತ್ತೆ. ಬಟ್ ನಾನು ಆ್ಯಪಲ್ನ ಹಾಕ್ಕೊಳ್ತಾ ಇಲ್ಲ, ಇಲ್ಲಿ ಆಮ್ಲನ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಬೆಟ್ನೆಲ್ಲಿಕಾಯಿ ಕೂದಲುಗೆ ಮತ್ತು ಸ್ಕಿನ್ಗೆ ಪ್ಲಸ್ ಇಮ್ಯುನಿಟಿ ಬೂಸ್ಟಿಂಗ್ಗೆ ಒಳ್ಳೆಯದು, ಅಂದರೆ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ನಾನು ಇತ್ತೀಚೆಗೆ ಅಂದರೆ ಇದು ಒಂದು 1 ವೀಕಿಂದ ಇಂಟೇಕ್ ಮಾಡ್ಕೊಳ್ತಾ ಇರೋದು. ವೀಕಲ್ಲಿ ಒಂದು 3 ಡೇಸ್ನ ನಾನು ಮಾರ್ನಿಂಗ್ ಟೈಮು ABC ಜ್ಯೂಸ್ನ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಒಗ್ಯಕ್ಕೆ ಬಟ್ಟೆಗಳು ಇತ್ತು, ಹಾಗಾಗಿ ಬೆಳಗ್ಗೆನೇ ಮಿಷಿನ್ಗೆ ಬಟ್ಟೆಗಳು ಕೂಡ ಹಾಕಿದೆ. ಇವಾಗ ಅದನ್ನೆಲ್ಲ ತೆಗೆದು ಒಣ್ಗಕ್ಕೆ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ರೌಂಡಷ್ಟು ಬಟ್ಟೆ ಆಗೋದಿತ್ತು, ಅದನ್ನು ಮಿಷಿನ್ಗೆ ಹಾಕಿಬಿಟ್ಬಿಡ್ತೀನಿ. ಇನ್ನು ಬಂದಮೇಲೆ ಆನ್ ಮಾಡಿಕೊಂಡ್ರೆ ಆಗುತ್ತೆ ಅಂತೇಳಿ ಇವಾಗ ಹಾಕ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಇನ್ನು ಮಧ್ಯಾಹ್ನ ಬಂದು ಕೆಲವೊಮ್ಮೆ ಮಧ್ಯಾಹ್ನದ ಹೊತ್ತು ಬರ್ತೀನಿ, ಇಲ್ಲಾಂದರೆ ಡೈರೆಕ್ಟ್ ಸಂಜೆ ಹೊತ್ತೇ ಬರ್ತೀನಿ. ಬೈ ಚಾನ್ಸ್ ಏನಾದರೂ ಮಧ್ಯಾಹ್ನ ಟೈಮ್ ಬಂದರೆ ಅಷ್ಟರಲ್ಲಿ ಒಣಗಿರುತ್ತಲ್ವ ಅಂತೇಳಿ ನಾನು ಬೇಗ ಆ shopಗೆ ಹೋಗೋಷ್ಟಕ್ಕಿಂತ ಮುಂಚೆನೇ ಆಲ್ಮೋಸ್ಟ್ ಬಟ್ಟೆ ಕೆಲಸ ಏನಿರುತ್ತೆ ಅದೆಲ್ಲ ಮುಗಿಸ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ.
Hi friends, welcome back to the channel ShakkuDhanu Kannada vlog. So ಇವತ್ತು ರೆಗ್ಯುಲರ್ ಆಗಿ ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಆಲ್ರೆಡಿ ನೀವು ಬೆಳಗ್ಗೆಯಿಂದ ನೋಡ್ತೀರ ಅಂದರೆ ಟಿಫನ್ಗೆಲ್ಲ ಅಂತ, ಅದಾದಮೇಲೆ ಈ ಕ್ಲಿಪ್ಪಿಂಗ್ನ ನಾನು ಆ್ಯಡ್ ಮಾಡಿರ್ತೀನಿ. ಸೊ ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಅಂಗಡಿಗೆ ಹೋಗೋಣ ಅಂತೇಳಿ ರೆಡಿ ಆಗಿದ್ದೀನಿ. ಟೈಮ್ ಆಗಿಬಿಟ್ಟಿದೆ. ಬೆಳಗ್ಗೆನೇ ನನ್ನ ಮಗನ ಕರ್ಕೊಂಡೋದ್ರು. ಇನ್ನು ಇವತ್ತು ನೋಡಬೇಕು, ಹಾಸ್ಪಿಟಲ್ಗೆ ಹೋಗಬೇಕು. doctor ಇವತ್ತೇನಾದರೂ ಸಿಗ್ತೀನಿ ಅಂತಂದರೆ 3 o'clockಗೆ ಕಾಲ್ ಮಾಡಿ ಅಂತ ಹೇಳಿದ್ದಾರೆ. ಇವತ್ತೇನಾದರೂ ಸಿಗೋ ಹಾಗಿದ್ರೆ ಹೇಳ್ತೀನಿ ಅಂತ. ಸೊ ಹಾಗಾಗಿ 3 o'clockಗೆ ಕಾಲ್ ಮಾಡಿದ್ರೆ ನೋಡಬೇಕು ಸಿಗ್ತಾರಾ ಏನು ಅನ್ನೋದು ಗೊತ್ತಾಗ್ಬಿಡುತ್ತೆ. ಸೊ ಇಷ್ಟೇ ಸಿಂಪಲ್, ಈ ಥರನೇ ನಾನು ಆಲ್ಮೋಸ್ಟು ಅಂಗಡಿಗೆ ಹೋಗೋದು. ಬಟ್ ಏನಂದರೆ ಫ್ರೀ ಹೇರ್ಸ್ ಬಿಡಲ್ಲ, ಕ್ಲಿಪ್ ಹಾಕ್ಕೊಬಿಡ್ತೀನಿ. ನನಗೆ ಫ್ರೀ ಹೇರ್ಸ್ ಅಂತೂ ಆಗೋದೇ ಇಲ್ಲ. ಅದರಲ್ಲೂ ನನಗೆ ಫ್ರಿಜ್ಜಿನೆಸ್ ಇರೋದ್ರಿಂದ ಇದಿದ್ದು ಆಗಲ್ಲ. ಸೊ ಹಾಗಾಗಿ ಒಂದು ಇವಾಗ ಸ್ವಲ್ಪ ಕೂದಲಿನೂ ಬೆಟ್ಟಿದೆ, ಡ್ರೈ ಆಗಿಲ್ಲ, ಹಾಗಾಗಿ ಈ ಥರ ಬಿಟ್ಟಿದ್ದೀನಿ. ಗಾಡೀಲಿ ಬೇರೆ ಹೋಗ್ತೀನಲ್ವ, ಹಾಗಾಗಿ ಕ್ಲಿಪ್ ಹಾಕ್ಕೊಂಡ್ಬಿಡ್ತೀನಿ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ. I hope ನಿಮ್ಗೆಲ್ಲರಿಗೂ ವ್ಲಾಗ್ ಇಷ್ಟ ಆಗುತ್ತೆ ಅಂತೇಳಿ. ನಿಮ್ಗೇನಾದರೂ ಸ್ವಲ್ಪನಾದರೂ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಇನ್ನು ನಾನು ರೀಸೆಂಟಾಗಿ ಒಂದು ಬ್ಲೌಸ್ನ ಕೂಡ ಆನ್ಲೈನಲ್ಲಿ ಆರ್ಡರ್ ಮಾಡಿದೆ, ಅಂದರೆ ಒಂದು Instagram ಪೇಜಿಂದ ಆರ್ಡರ್ ಮಾಡಿದೆ. ಸೊ ಅದು ಕೂಡ ಬಂದಿದೆ, ಹೇಗಿದೆ ಅಂತೇಳಿ ಹಾಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಹಾಗೆ ಇವಾಗ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಇದು ವೈಟ್ ಕಲರ್ದು ಕಾಟನ್ದು ಒಂದು ಬ್ಲೌಸ್ ಬೇಕಿತ್ತು ನನಗೆ, ಕಾಟನ್ ಸೀರೆಗೆಲ್ಲ ಇರಲಿಲ್ಲ. ಸೊ ಹಾಗಾಗಿ Instagram ಸ್ಕ್ರೋಲ್ ಮಾಡುವಾಗ ಬರ್ತಾಯಿತ್ತು. ಸೊ ನೋಡೋಣ, ಟ್ರೈ ಮಾಡೋಣ ಹೇಗಿರುತ್ತೆ ಅಂತೇಳಿ ನಾನು ತರಿಸಿದ್ದೀನಿ. ಫೋಟೋದಲ್ಲಿ ಥರ ಕಾಣ್ತಾ ಇದೆ, ಬಟ್ ಪ್ಯೂರ್ ವೈಟ್ ಬರುತ್ತಲ್ಲ, ಮಿಲ್ಕಿ ವೈಟು, ಆ ಕಲರ್ ಬ್ಲೌಸ್ ಇದು. ಸೊ ಈ ಥರ ಇದೆ. ಸ್ಲೀವ್ಗೆ ಇಲ್ಲಿ ಪಫ್ ಬರುತ್ತೆ, ಪ್ಲಸ್ ಇಲ್ಲಿ ಈ ಥರ ನೆಟೆಡ್ ಇದೆ. ಸೊ ಇದು ಟ್ರಾನ್ಸ್ಪರೆಂಟ್ ಇದೆ, ಇದಕ್ಕೇನು ಲೈನಿಂಗ್ ಥರ ಏನಿಲ್ಲ. ನಿಮಿಷ, ಈ ಥರ ಟ್ರಾನ್ಸ್ಪರೆಂಟ್ ಇದೆ, ಈ ಥರ ಬರುತ್ತೆ. ಮೆಟೀರಿಯಲ್ ಏನೋ ಕಾಟನ್ನು ಚೆನ್ನಾಗಿದೆ, ಬಟ್ ವೇರ್ ಮಾಡಿ ನೋಡಬೇಕು. ನನ್ನ ಪ್ರಕಾರ ಇದು ನನಗೆ ಸೈಜ್ ಸ್ವಲ್ಪ ದೊಡ್ಡ ಆಗುತ್ತೆ. ಇದು ನನ್ನ ಪ್ರಕಾರ ಸೈಜ್ ದೊಡ್ಡ ಆಗುತ್ತೆ. ಫಿಟ್ಟಿಂಗ್ ಎಲ್ಲ ಮಾಡಿಸ್ಬಿಟ್ಟು ಅದಾದಮೇಲೆ ಒಂದ್ಸಲ ವೇರ್ ಮಾಡಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತೇಳಿ. ಒಂದು ಯಾವುದಾದ್ರೂ ಕಾಟನ್ ಸ್ಯಾರಿಗೆ ಚೆನ್ನಾಗಿರುತ್ತೆ ಈ ಥರ ವೈಟ್ ಕಲರ್ದು ಹಾಕಿದ್ರೆ ಅನ್ನಿಸ್ತು. ಇವಾಗೆಲ್ಲ ಟ್ರೆಂಡಲ್ಲಿ ಕೂಡ ಇದೆ, ಹಾಗಾಗಿ ಒಂದು ತರಿಸ್ದೆ. ಬ್ಯಾಕಲ್ಲಿ ಈ ಥರ ಇದೆ, ಲೇಸ್ ಇದೆ ಬ್ಯಾಕಲ್ಲಿ ಈ ಥರ ಲೇಸ್ ಇದೆ. ಪ್ಲಸ್ ಬ್ಯಾಕ್ ಹುಕ್ ಇದು. ಸೊ ಈ ಥರ ಇದೆ, ನೋಡಬೇಕು ಯಾವ ಥರ ಕಾಣಿಸುತ್ತೆ, ಕಂಫರ್ಟಬಲ್ ಆಗಿರುತ್ತಾ ಇಲ್ವಾ ಅನ್ನೋದು ಗೊತ್ತಿಲ್ಲ. ಸೊ ಇದು ಆಲ್ಟ್ರೇಷನ್ ಮಾಡಿಸಿ ಹಾಕೊಂಡ್ಮೇಲೆ ನಾನು ನಿಮಗೆ ತೋರಿಸ್ತೀನಿ. ಯಾವುದಾದ್ರೂ ಸ್ಯಾರಿ ಜೊತೆ ಹಾಕ್ಕೊಳ್ತೀನಲ್ಲ, ಆವಾಗ ತಿಳಿಸ್ತೇನೆ ಯಾವ ಥರ ಇದೆ ಅಂತೇಳಿ. ಇನ್ನು ಇವಾಗ ಟೈಮ್ ಆಗಿದೆ. ಟಿಫನ್ಗೆ ಟೊಮೊಟೊ ಬಾತ್ ಮಾಡಿದೆ. ನಾನು ವಾರದಲ್ಲಿ 3 ದಿನ ಅದು ಲಾಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ವಾರದಲ್ಲಿ 3 ದಿನ ABC juice ಕೊಡ್ತೀನಿ. ABCದಲ್ಲಿ ನಾನು ಹೇಗೆ ಆಪಲ್ ಬದಲು ಆಮ್ಲನ ಇಂಟೇಕ್ ಮಾಡ್ಕೊಂಡಿದ್ದೀನಿ. ಆಮ್ಲ ಬಂದ್ಬಿಟ್ಟು ಹೇರ್ಗೆ ತುಂಬಾ ಒಳ್ಳೆಯದು, ಸ್ಕಿನ್ಗೂ ಒಳ್ಳೆಯದು, ಇಮ್ಯುನಿಟಿ ಬೂಸ್ಟ್ ಮಾಡುತ್ತೆ. ನನಗಂತೂ ಇತ್ತೀಚೆಗೆ ತುಂಬಾ ಹೇರ್ ಫಾಲ್ ಆಗ್ತಾ ಇದೆ. ಅದು ಸ್ಟ್ರೆಸ್ಸಿಂದನೂ ಇರ್ಬೋದು, ಅಥವಾ ನಿದ್ದೆ ನೀಟಾಗಿಲ್ಲ, ಅಥವಾ ಸಿಸ್ಟಮ್ ಜಾಸ್ತಿ ನೋಡ್ತಾ ಇರ್ತೀವಿ ಅದರಿಂದನೂ ಇರ್ಬೋದು, ಗೊತ್ತಿಲ್ಲ. ಸೊ ಹಾಗಾಗಿ ಆಮ್ಲನ ಹಾಕ್ಕೊಳ್ತೀನಿ, ಪ್ಲಸ್ ಕರಿ ಲೀವ್ಸ್ನ ಕೂಡ ಆ್ಯಡ್ ಮಾಡ್ಕೊಳ್ತೀನಿ. ನೋಡಿರ್ತೀರ ನೀವು ಪ್ರೊಸೆಸ್ ವಿಡಿಯೋನ. ಸೊ ಬನ್ನಿ ಅಂಗಡಿಗೆ ಹೋಗೋಣ. ಹಾಗೆ ವ್ಲಾಗ್ನ ಆದರೆ ಕಂಟಿನ್ಯೂ ಮಾಡ್ತೀನಿ ಅಂಗಡೀಲಿ, ಇಲ್ಲಾಂದರೆ ಮನೆಗೆ ಬಂದಮೇಲೆ ಮನೇಲಿ ಕಂಟಿನ್ಯೂ ಮಾಡ್ತೀನಿ. ನೋಡೋಣ, ಹಾಸ್ಪಿಟಲ್ಗೆ ಬೇರೆ ಹೋಗಬೇಕು. ನೀ ಪೇನ್ ಅಂತೂ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ ಇತ್ತೀಚೆಗೆ. ಸೊ ನಾನು ಹಾಸ್ಪಿಟಲ್ಗೆ ತೋರಿಸ್ಬೇಕು ಅನ್ನೋ ಕಾರಣಕ್ಕೆ ನನ್ನ ಮಗಳನ್ನ ನಮ್ಮ ಅಮ್ಮನ ಮನೇಲಿ ಬಿಟ್ಬಿಟ್ಟು ಬಂದಿರೋದು. ಸೊ ಸುಮ್ಮನೆ ಅವಳಿಗೆ ಒಂದು ವೀಕ್ ರಜಾ ಆಯಿತು ನನ್ನ ಆಸ್ಪತ್ರೆಗೋಸ್ಕರ. ಇನ್ನೊಮ್ಮೆ ಹಾಸ್ಪಿಟಲ್ಗೆ ಹೋದರೆ ಬರೋದು ಲೇಟ್ ಆಗುತ್ತೆ, <clears throat> ಮತ್ತು ಅವಳನ್ನ ಮತ್ತೆ ಊಟ ತಿನ್ಸೋದು ಇದೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ. ಇವಾಗ ಹೆಂಗಿದ್ರು ಅವಳಿಗೆ ಪ್ಲೇ ಹೋಮ್ ಅಲ್ವಾ, ಸೊ ಅದೊಂದು ಅಡ್ವಾಂಟೇಜು ನಮಗೆ. ಹಾಗಾಗಿ ಅವಳನ್ನ ಲೀವ್ ಹಾಕ್ಸಿದ್ದೀನಿ. ಅಮ್ಮನ ಮನೇಲಿದ್ದಾಳೆ, ನೋಡಬೇಕು. ಭಾನುವಾರ ಅಥವಾ ಶನಿವಾರ ಇವಾಗ doctor ಇವತ್ತೇನು ಹೇಳ್ತಾರೆ ನೋಡ್ಕೊಂಡು ಅದಾದಮೇಲೆ ಕರ್ಕೊಂಬರ್ಬೇಕು ಅವಳನ್ನ. ಬನ್ನಿ ಅಂಗಡಿಗೆ ಹೋಗೋಣ, ಟೈಮ್ ಆಗಿಬಿಡುತ್ತೆ. ಇಷ್ಟೇ ನಂದು ಹೇರ್ ಸ್ಟೈಲು. ಅಂಗಡಿಗೆ ಹೋದ್ಮೇಲೆ ಸ್ವಲ್ಪ ಕ್ಲಿಪ್ ಲೂಸ್ ಮಾಡ್ಕೊಳ್ತೀನಿ, ಯಾಕೆಂದರೆ ಹಸಿ ತಲೆಯಲ್ಲಿ ಕೂದಲ ಕ್ಲಿಪ್ ಹಾಕ್ಬಿಟ್ರೆ ನನಗೆ ತಲೆನೋವು ಬಂದ್ಬಿಡುತ್ತೆ. ಬ್ಯಾಗಲ್ಲಿ ನನಗೆ ಆಲ್ಮೋಸ್ಟ್ ಅಂಗಡಿಗೆ ಏನೇನು ಬೇಕಿರುತ್ತೆ ಅಲ್ಲ ಅದೆಲ್ಲ ಇರುತ್ತೆ. ಅದರಲ್ಲಿ ಜೊತೆಗೆ ಇದು ಒಂದು ಇದಿಂದು ನೀ ಕ್ಯಾಪ್ ಕೂಡ ಇದ್ದೇ ಇರುತ್ತೆ. ಸೊ ಕಾಲು ನೋವು ಏನಾದರೂ ಜಾಸ್ತಿ ಆದಾಗ ಅಥವಾ ನಡೆಯೋಕೆ ಅಥವಾ ಏನೋ ಗ್ರಿಪ್ ಕಮ್ಮಿ ಆಯಿತು ಅನ್ಸಿದ್ರೆ ಆವಾಗ ನೀ ಪೇನ್ ಹಾಕ್ಕೊಳ್ತೀನಿ. ಸ್ವಲ್ಪ ರಿಲೀಫ್ ಅನಿಸುತ್ತೆ, ಬಟ್ ನೋವಿರುತ್ತೆ ಒಂದು ಸ್ವಲ್ಪ. ಅಂದರೆ ಒಂದು ಹೆಂಗೆ ಅಂದರೆ 50-50 ಆ ಥರ ಮೇಂಟೈನ್ ಮಾಡ್ಬೋದು, ಆ ಥರ ಇರುತ್ತೆ. ಸೊ ಹಂಗಾಗಿ ಯಾವಾಗಲೂ ನನ್ನ ಬ್ಯಾಗಲ್ಲಿ ಕೀಪಪ್ ಮಾಡ್ತೀನಿ ನಾನು ಅದನ್ನ. ನನ್ನ ಮಗ ಟ್ಯೂಷನ್ ಮುಗಿಸ್ಕೊಂಡು ಅಂಗಡಿಗೆ ಬರ್ತಾನಲ್ವಾ, ಸಾರಿ ಅಂಗಡಿ ಸ್ಕೂಲ್ ಮುಗಿಸ್ಕೊಂಡು ಅಂಗಡಿಗೆ ಬರ್ತಾನೆ, ಅಂಗಡಿಯಿಂದ ಹಾಗೆ ಟ್ಯೂಷನ್ಗೆ ಹೋಗ್ತಾನೆ. ಹಾಗಾಗಿ ಅವನಿಗೆ ಯೂನಿಫಾರ್ಮ್ ಬಿಚ್ಚಿ ಹಾಕೋಕ್ಕೆ ಡ್ರೆಸ್ಸು ಶಾರ್ಟ್ಸು ಟಿ ಶರ್ಟ್ ತೊಗೊಂಡೀನಿ.
ಸೊ shop ಗೆ ಹೋದ್ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ. ಅದು ಸ್ವಲ್ಪ ಕಸ್ಟಮರ್ ಜಾಸ್ತಿ ಇದ್ರು. ಅದಾದಮೇಲೆ ಅದು ಇದು ಕೆಲಸ ಅಂತ ಇದೇ ಆಗೋಯ್ತು. ಮತ್ತು ಬೇರೆಯವ್ರ ಮುಂದೆ ಅಂದರೆ ಈಗ ಕಸ್ಟಮರ್ಸ್ ಇರ್ತಾರಲ್ಲ, ಸೊ ಅವಾಗ ವ್ಲಾಗ್ ಮಾಡೋಕ್ಕೂ ಕೂಡ ನಮಗೂ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ. ಸೊ ಹಾಗಾಗಿ ವ್ಲಾಗ್ ಎಲ್ಲ ಏನು ಶೂಟ್ ಮಾಡಿಲ್ಲ. ಇವಾಗ ಅದೇ ನಾನು ಬೆಳಗ್ಗೆ ಹೇಳಿದ್ನಲ್ಲ, 3:30ಗೆ ಕಾಲ್ ಮಾಡಿ ಅಂತ ಹೇಳಿದ್ದಾರೆ ಅಂತೇಳಿ. ಕಾಲ್ ಮಾಡೋದಕ್ಕೆ ಸರಿ ಬನ್ನಿ ಸಿಗ್ತೀನಿ ಅಂತ ಹೇಳಿದ್ದಾರೆ. ಇವಾಗ ಹೋಗ್ತಾ ಇದೀವಿ. ಇವಾಗ ಒಂದು ಆಲ್ಮೋಸ್ಟ್ ಒಂದು 5:30 ಆಗಿ 5:20 ಆಗಿದೆ. ಇವಾಗ 5:30ಗೆ ಬನ್ನಿ ಸಿಗ್ತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ಹೋಗ್ತಾ ಇದ್ವಿ. ಆ್ಯಕ್ಚುಲಿ ಇದು ಅಂದರೆ doctor ಏನು ಬೇರೆಯವರಲ್ಲ, ಅಂದರೆ ನಮಗೆ ಸ್ವಲ್ಪ ಡಿಸ್ಟೆಂಟ್ ರಿಲೇಟಿವ್. ನಮ್ಮ ಮಮ್ಮಿ ಇದೆಯಲ್ಲ, ಸೊ ನಮ್ಮ ಮಮ್ಮಿ ತವ್ರ ಮನೆ ಕಡೆನೇ, ಅಂದರೆ ನಮ್ಮ ಮಮ್ಮಿಗೆ ಸ್ವಲ್ಪ ಡಿಸ್ಟೆಂಟ್ ರಿಲೇಟಿವ್ ಆಗಬೇಕು. ಸೊ ಹಾಗಾಗಿ ಫೋನ್ ಮಾಡಿಕೊಂಡು ಹೋಗ್ತಾ ಇದ್ವಿ. ನೋಡಬೇಕು ಏನು ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಕೂಡ ಅವ್ರನ್ನ ಮೀಟ್ ಮಾಡ್ತಾ ಇರೋದು, ಪ್ಲಸ್ ತೋರ್ಸೋಕ್ಕೆ ಹೋಗ್ತಾ ಇರೋದು. ಸೊ ಹಳೇದು ಪ್ರಿವಿಯಸ್ದು ರಿಪೋರ್ಟು ಅಥವಾ MRI ಇದೆಲ್ಲ ಇದೆಯಲ್ಲ, ಸೊ ಅದನ್ನೆಲ್ಲ ತೊಗೊಂಡಿದ್ದೀನಿ. ಅದನ್ನ ತೊಗೊಂಬಂದಿರಿ ಅಂತ ಹೇಳಿದ್ದಾರೆ. ಅದು MRI ಮಾಡಿಸಿ ಆಲ್ಮೋಸ್ಟ್ ಒಂದು ಲಾಸ್ಟ್ ಇಯರ್ ಡಿಸೆಂಬರಲ್ಲಿ ಮಾಡಿಸಿದ್ದು. ಸೊ ನೋಡ್ತೀನಿ, ಇಲ್ಲಾಂದರೆ ಹೊಸದಾಗಿ ಮಾಡ್ಸೋಣ ಅಂತ ಹೇಳಿದ್ದಾರೆ. ನೋಡ್ಬೇಕು ಏನು ಹೇಳ್ತಾರೆ ಏನು ಬಿಡ್ತಾರೆ ಅನ್ನೋದು ಗೊತ್ತಿಲ್ಲ. ನಿಜ ನನ್ನ ಕಾಲು ನೋವು ಸರಿ ಹೋದ್ರೆ ಸಾಕು, ನಂಗೆ ಆಗ್ಬಿಟ್ಟಿದೆ. ಸಾಹೇಬ್ರು ಗಾಡಿ ಓಡಿಸ್ತಾ ಇದ್ದಾನೆ. ನನ್ನ ಮಗ ಟ್ಯೂಷನ್ಗೆ ಹೋಗ್ಬೇಕಿತ್ತು. 5:30ಯಿಂದ 7:30, 5:30ಯಿಂದ 7:30ವರೆಗೂ ಟ್ಯೂಷನ್ ಇರುತ್ತೆ. ಹಂಗಾಗಿ ಅಂಗಡಿ ಹತ್ರದಿಂದನೇ ಹೋಗೋದಲ್ವಾ, ಸರಿ ಆಯ್ತು ಅಪ್ಪ ನೀನು ಟ್ಯೂಷನ್ಗೆ ಹೋಗು, ನೀನು ಟ್ಯೂಷನಿಂದ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನಾವು ಬರ್ತೀವಿ ಅಂತ ಹೇಳಿದ್ದೀನಿ. ಅವ್ನು ಟ್ಯೂಷನಿಂದ ಬರೋ ಅಷ್ಟರಲ್ಲಿ ಬರ್ತೀವಿ, ಬರೀ ಚೆಕಪ್ ಆಗಿ ನೋಡ್ಕೊಂಡು ಮಾಡ್ಕೊಂಡು ಬರೋದಾದರೆ ನೋಡ್ಬೇಕಲ್ವ, ಹಾಸ್ಪಿಟಲ್ ಹತ್ರ ಹೋದ್ಮೇಲೆ ನೋಡಬೇಕು. ಪ್ಲಸ್ ಅದಾದಮೇಲೆ ನಮ್ಮ ಮಾವವ್ರ ಮನೇನೂ ಎಲ್ಲ ಅಲ್ಲೇ ಅಲ್ವಾ, ನೋಡಬೇಕು. ಆದರೆ ಹೋಗ್ಬೇಕು, ಇಲ್ಲ ಅಂತಂದರೆ ಟೈಮಿಂಗ್ಸ್ ನೋಡ್ಕೊಳ್ತೀವಿ. ಇನ್ನು shop ಕ್ಲೋಸ್ ಮಾಡೋ ಟೈಮಿಂಗ್ ಅಷ್ಟರಲ್ಲಿ ನಾವು ಕೂಡ ಬರಬೇಕಲ್ಲ, ಅವರು ಇನ್ನೆಲ್ಲ ವರ್ಕರ್ಸ್ ಎಲ್ಲ ಅವ್ರವ್ರ ಮನೆಗೆ ಹೋಗ್ತಾರೆ. ಹಂಗಾಗಿ ಪಾಪ ವರ್ಕರೆಲ್ಲ ಒಂದು 7:30ವರೆಗೂ ಇರ್ತಾರೆ ಮ್ಯಾಕ್ಸಿಮಮ್ಮು. ಅದಾದಮೇಲೆ ಅವರು ಮನೆಗೆ ಹೋಗ್ಬಿಡ್ತಾರೆ. ಸೊ 7:30 ಒಳಗಡೆ ನಾವು ಕೂಡ ಬರಬೇಕು. ನೋಡೋಣ, I hope so ಅಷ್ಟರಲ್ಲಿ ಬರ್ತೀವಿ ಅಂತ. ಏನನ್ಸುತ್ತೆ ಗೌಡ, ಬರ್ತೀವ ಅಷ್ಟರಲ್ಲಿ, 7:30 ಅಷ್ಟರಲ್ಲಿ?
ಏಕೆ? doctor ಬಂದು ಬೇಗ ಚೆಕ್ ಮಾಡಿದ್ರೆ ಬೇಗ ಬರ್ತೀವಿ.
ಹಾಸ್ಪಿಟಲ್ ಮುಗಿಸ್ಕೊಂಡು ಚೆಕಪ್ ಎಲ್ಲ ಬೇಗ ಆಗಿ ನಮ್ಮ ಅಕ್ಕವ್ರ ಮನೆಗೆ ಹೋಗಿಲ್ಲ ಅಂತಂದರೆ ಪಕ್ಕ ಹೋಗ್ತೀವಿ. ಬಟ್ ಹೋದ್ರೆ ಹೋಗೋಕ್ಕಾಗಲ್ಲ.
ಅಲ್ಲೋದ್ರೆ ಒನ್ ಅವರ್ ಮಿಸ್ ಇಲ್ಲ.
ಅಲ್ಲೋದ್ರೆ 1 ಅವರ್ ಮಿಸ್ ಇಲ್ಲ. ಇನ್ನು ಮಾಮನ ಮನೆಗೆಲ್ಲ ಹೋಗ್ಬಿಟ್ರೆ ಇನ್ನೂ ಲೇಟ್ ಆಗ್ಬಿಡುತ್ತೆ. ನೋಡಬೇಕು. ಅಕ್ಕನ ಮನೇಲಿ ಅಂದರೆ ಅವ್ರ ಪಾಪು ಇದೆ, ಚಿಕ್ಕ ಪಾಪು, ನೋಡೋಕೆ ಹೋಗಿರ್ಲಿಲ್ಲ. ಸೊ ಹಾಗಾಗಿ ನೋಡೋಕೆ ಹೋಗ್ಬೇಕು. ನನಗೆ ಹೋದರೆ ಪಾಪುನ ನೋಡ್ಕೊಂಡು ಬರಬೇಕು. ನಮ್ಮ ಸುಧನ್ಗೆ ಮಗು ಆಗಿದೆ, ಹಾಗೆ ಟೈಮ್ ಇದ್ದರೆ ನೋಡ್ಕೊಂಡು ಬರ್ತೀವಿ, ಇಲ್ಲ ಅಂತಂದರೆ ನೆಕ್ಸ್ಟ್ ಟೈಮ್ ಬರ್ತೀವಿ ಅಂತ ಹೇಳ್ಬಿಟ್ಟು ವಾಪಸ್ ಬಂದ್ಬಿಡ್ತೀವಿ. ನೋಡೋದು ಹೆಂಗಾಗುತ್ತೆ, ಹೆಂಗೆ ಮಾಡೋದು ನೋಡೋಣ ಹೆಂಗಾಗುತ್ತೆ ಅಂತೇಳಿ.
Hi all, welcome back to the channel ShakkuDhanu Kannada vlog. So ಇದು ಶುಕ್ರವಾರ ನಾನು ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೆ. ಅಂದರೆ ಹಿಂದಿನ ವ್ಲಾಗಲ್ಲಿ ಹೇಳಿದೆ ಅಲ್ಲ, ನಿನ್ನೆ ಹೇಳಿದೆಲ್ಲ ನಾನು doctor ಹತ್ರ ತೋರಿಸೋಣ ಅಂತೇಳಿ ಹೋಗ್ತಾ ಇದ್ದೀನಿ, ನೋಡಬೇಕು ಅಂತೇಳಿ. ಅದಾದಮೇಲೆ ನಾನು ಅಕ್ಕ ಮನೆಗೆ ಮತ್ತು ಮಾವವ್ರ ಮನೆಗೆಲ್ಲ ಹೋಗಿದ್ವಿ. ಮತ್ತು shop ಗೆ ಕೂಡ 7:30 ಅಷ್ಟರಲ್ಲಿ ಬರಬೇಕಿತ್ತು ಅಂದ್ಬಿಟ್ಟು ಶಾಪಿಗೆ ಬಂದ್ಬಿಟ್ಟು ಅದಾದಮೇಲೆ ವ್ಲಾಗೆಲ್ಲ ಏನೂ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಇವತ್ತು ನಾನು ಅದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇನ್ನು doctor ಗೆಲ್ಲ ತೋರಿಸಿದ್ವಿ, ಹಳೆ MRIನ ನೋಡಿದ್ರು. ಅದಕ್ಕೆ ಅವರು ಅದು ಆಲ್ರೆಡಿ ಅಂದರೆ ಲಾಸ್ಟ್ ಡಿಸೆಂಬರಲ್ಲೇನೋ ನಾವು ಅದು MRIನ ಮಾಡಿಸಿದ್ದು. ಸೊ ಹಾಗಾಗಿ ಹೊಸದಾಗಿ ಮತ್ತೆ MRI ಮಾಡಿಸಿ ಏನಾದರೂ ಇಂಪ್ರೂವ್ಮೆಂಟ್ಸ್ ಆಗಿರ್ಬೋದು ಅಥವಾ ಇವಾಗ ಏನಾದರೂ ಡಿಫಾಲ್ಟ್ ಆಗಿರ್ಬೋದಲ್ವ, ಒಂದ್ಸಲ ನೋಡೋಣ, MRI ಮಾಡಿಸಿ ಒಂದ್ಸಲ, ಅದಾದಮೇಲೆ ಡಿಸಿಷನ್ನ ತೊಗೊಳೋಣ ಅಂತೇಳಿ ಅಂದರು ಅಂದ್ಬಿಟ್ಟು ಸರಿ ಆಯಿತು ಅಂತೇಳಿ. ಹಾಗೆಯೇ ಒಂದಷ್ಟು ಮಾತ್ರೆ ಮತ್ತು ವಿಟಮಿನ್ D3 tablets ಎಲ್ಲ ಕೊಟ್ಟಿದ್ದಾರೆ. ಪ್ಲಸ್ಸು ಫಿಸಿಯೋಥೆರಪಿ ಮಾಡೋಕ್ಕೆ ಹೇಳಿದ್ದಾರೆ. ಅಂದರೆ ಫಿಸಿಯೋಥೆರಪಿ ಎಕ್ಸಸೈಸ್ನ ನನಗೆ ಲಾಸ್ಟ್ ಟೈಮ್ ಹೇಳ್ಕೊಟ್ಟಿದ್ರು ಅಲ್ಲಿ ಸಂಜಯ್ ಗಾಂಧಿ ಹಾಸ್ಪಿಟಲಲ್ಲಿ. ಸೊ ಹಾಗಾಗಿ ಅದನ್ನೇ ಕಂಟಿನ್ಯೂ ಮಾಡೋಕ್ಕೆ ಹೇಳಿದ್ದಾರೆ, ನೋಡಬೇಕು. ಸೊ ಅದಕ್ಕೆ ನಾನು ಅದನ್ನು ಡಿಸೈಡ್ ಮಾಡ್ಕೊಂಡ್ವಿ. ಸ್ಯಾಟರ್ಡೇ ಹೇಗಿದ್ರು ಕಸ್ಟಮರ್ ಕಮ್ಮಿ ಇರ್ತಾರೆ ಶಾಪಲ್ಲಿ, ಹಾಗಾಗಿ ಸ್ಯಾಟರ್ಡೇ ಹೋಗೋಣ MRIಗೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಾಳೆ ಸ್ಯಾಟರ್ಡೇ MRIಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದನ್ನೇ ವ್ಲಾಗ್ ಎಂಡ್ ಮಾಡಲಿಲ್ಲಲ್ಲ, ಸೊ ಹಾಗಾಗಿ ಇವಾಗ ನಾನು ಮತ್ತೆ ವ್ಲಾಗ್ ಎಂಡ್ ಮಾಡೋಣ ಅಂತೇಳಿ ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. ಸೊ ನೋಡಿದ್ರಲ್ಲ, ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದಾರಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ನೀವು ಬೆಲ್ ಬಟನ್ನ ಪ್ರೆಸ್ ಮಾಡಿದ್ರೆ ನಿಮಗೆ ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಷನ್ಗಳು ಮೊದಲೇ ಬರುತ್ತೆ. ಹೇಗನ್ಸ್ದು ಅಂತೇಳಿ ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ. ಇದೊಂದು ಸಿಂಪಲ್ Random vlog ಆಗಿರುತ್ತೆ. I hope ನಿಮ್ಗೆ ಇಷ್ಟ ಆಗಿರುತ್ತೆ ಅಂತೇಳಿ. ಮತ್ತು ಪ್ರತಿ ಮಾರ್ನಿಂಗು ಇದೇ ಥರ ಇರಲ್ಲ, ಒಂದೊಂದು ದಿನ ಒಂದೊಂದು ದಿನ ಒಂದೊಂದು ಥರ ಆಗಿರುತ್ತೆ. ಸೊ ಇವತ್ತು ಸ್ವಲ್ಪ ಲೇಟ್ ಆಗ್ಬಿಡ್ತು ಬೆಳಗ್ಗೆ ಎದ್ದಿದ್ದು ಅಂತೇಳಿ, ದಿನ ಕೂಡ ಲೇಟ್ ಆಗೋಯ್ತು. ಸೊ ನೋಡೋಣ ನಾಳಿನ ವ್ಲಾಗ್ ಹೇಗಿರುತ್ತೆ ಅಂತೇಳಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you, bye, take care. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಓಕೆನಾ? ಬಾಯ್.